Hi friends, welcome to Ashu Chit Chat Vlogs. ಇದು ಫ್ರೈಡೇ ವ್ಲಾಗು. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇದು ಮಧ್ಯಾಹ್ನ ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೊದಲು ಇದಕ್ಕೆ ಇವತ್ತು ನಾನು ರೈಸ್ ಆ್ಯಂಡ್ ರಸಮ್ ಮಾಡ್ತಾಯಿದ್ದೀನಿ. ಅಕ್ಕಿನ ನೀಟಾಗಿ ಆಯ್ದುಬಿಟ್ಟು, ಅಕ್ಕಲ್ಲಿದೆಯಾ ಅಂತ ನೋಡಿಬಿಟ್ಟು, ನೀಟಾಗಿ ಒಂದು ತಪ್ಪಲೆಗೆ ಹಾಕ್ಬಿಟ್ಟು, ನೀಟಾಗಿ ಒಂದು ಮೂರು ನಾಲ್ಕು ಸಲ ಚೆನ್ನಾಗಿ ತೊಳೆದ್ಬಿಟ್ಟು, ನಾನು ಡಿಪೋ ಅಕ್ಕಿ ಮಾಡ್ತೀನಿ ರಸಮ್ ರಸಮ್ಗೆ ಯಾವ ಚೆನ್ನಾಗಿರುತ್ತೆ. ಹಾಗಾಗಿ ನಾರ್ಮಲ್ ಅಕ್ಕಿ ಮಾಡಲ್ಲ. ಚೆನ್ನಾಗಿ ತೊಳೆದ್ಬಿಟ್ಟು ಅದಕ್ಕೆ ಉಪ್ಪಾಕಿ, ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಬೇಯಕ್ಕಿಟ್ಬಿಡ್ತೀನಿ ತಪ್ಪಲೆಯಲ್ಲಿ. ನಾವು ಕುಕ್ಕರಲ್ಲಿ ರೈಸ್ ಮಾಡೋದಿಲ್ಲ, ತಪ್ಪಲಲ್ಲೇ ರೈಸ್ ಮಾಡೋದು. ನಮ್ಮ ಹಸ್ಬೆಂಡ್ಗೆ ತಪ್ಪಲೆಯಲ್ಲಿ ಮಾಡೋದೇ ಇಷ್ಟ ಆಗೋದು. ಅವ್ರಿಗೆ ಮೊದಲಿನ ತಪ್ಪಲೆಯಲ್ಲಿ ಮಾಡಿ ತಿಂದಿದ್ದ ಅಭ್ಯಾಸ ಆಗಿ ಅವ್ರಿಗೆ ಅದೇ ಇಷ್ಟ ಆಗುತ್ತೆ. ಇನ್ನೊಂದು, ತಪ್ಪಲೆಯಲ್ಲಿ ಮಾಡಿ ತಿನ್ನೋದ್ರಿಂದ ಆರೋಗ್ಯ ಚೆನ್ನಾಗಿರುತ್ತೆ. ಕುಕ್ಕರಲ್ಲಿ ಎಷ್ಟು ಬೇಗ ರೈಸ್ ಬೇಯುತ್ತೆ ಅಷ್ಟು ಬೇಗ ನಮ್ಮ ಬಾಡೀಲಿ, ಅಂದರೆ ನಮ್ಮ ಆಯುಷ್ಯನೂ ಅಷ್ಟೇ ಕಮ್ಮಿ ಆಗ್ತಾ ಇರುತ್ತಂತೆ, ಹಾಗೆ ಹೇಳ್ತಾರೆ ನಮ್ಮ ಹಸ್ಬೆಂಡು. ಹಾಗಾಗಿ ನಾನು ತಪ್ಪಲಲ್ಲೇ ಮಾಡಿಕೊಡ್ತೀನಿ ಅವ್ರಿಗೆ ರೈಸ್ನ. ಇವಾಗ ಅದನ್ನ ಸ್ಟವ್ ಮೇಲೆ ಇಟ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಬೇಯಕ್ಕಿಟ್ಬಿಟ್ಟಿದ್ದೀನಿ. ಇವತ್ತು ನಾನು ನನ್ನ ಮಗಳಿಗೋಸ್ಕರ ಡೋನಟ್ಸ್ ಮಾಡ್ತಾಯಿದ್ದೀನಿ. ಬನ್ನಿ ಅದೇನು ಹೇಗೆ ಮಾಡೋದಂತ ನೋಡೋಣ. ಮೊದಲು ಮೈದಾ ತೊಗೊಳ್ಳಿ ಒಂದು ಕಪ್ಪಷ್ಟು, ಸಕ್ಕರೆ ತೊಗೊಳ್ಳಿ ಒಂದು ಕಾಲು ಟೇಬಲ್ ಸ್ಪೂನಷ್ಟು, ಅಂದರೆ ತ್ರೀ ಟೇಬಲ್ ಸ್ಪೂನ್ ಹಾಕಿ ಸಕ್ಕರೆ ಅಷ್ಟೇ. ಆಮೇಲೆ ಬೇಕಿಂಗ್ ಪೌಡರು ಅರ್ಧ ಸ್ಪೂನು, ಬೇಕಿಂಗ್ ಸೋಡಾ ಒಂದು ಕಾಲು ಸ್ಪೂನ್ ಹಾಕಿ, ಆಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪ ಒಂದು ಚಿಟಿಕೆಯಷ್ಟು ಸಾಲ್ಟ್ ಹಾಕಿ, ಆಮೇಲೆ ಇದಕ್ಕೆ ನಾವು ವಿನೆಗರು ಒಂದು ಟೂ ಟೇಬಲ್ ಸ್ಪೂನು, ಇಲ್ಲಾಂದರೆ ಲೆಮನ್ ಜ್ಯೂಸು ಒಂದು ಟೂ ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಅಂದರೆ ಸ್ವಲ್ಪ ಹುಳಿ ಇರುತ್ತಲ್ಲ, ಸಕ್ಕರೆ ಹುಳಿ ಉಪ್ಪು ಎಲ್ಲ ಸೇರ್ಕೊಂಡು ಸ್ವಲ್ಪ ಚೆನ್ನಾಗಾಗುತ್ತೆ ಅಂತ, ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಸ್ವಲ್ಪ ಹಾಲು ಹಾಕ್ಬಿಟ್ಟು ಕಲಿಸ್ಕೊಳ್ಳೋಣ ನೀಟಾಗಿ. ಚಪಾತಿ ಕಲ್ ಕಲ್ಸ್ಕೊತೀರಲ್ಲ ಹಾಗೆ ಕಲಿಸ್ಕೊಳ್ಳಿ, ನೀರೇನು ಹಾಕಬೇಡಿ, ಹಾಲಲ್ಲೇ ಕಲಿಸ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಲು ಹಾಕ್ಕೊಂಡು ಕಲಿಸ್ಕೊಳ್ಳಿ. ನನಗೆ ಇದು ಫೋರ್ ಟೇಬಲ್ ಸ್ಪೂನಷ್ಟು ಹಾಲಾಯಿತು ಅಷ್ಟೇ, ಇಷ್ಟು ಒಂದು ಕಪ್ ಮೈದಾ ಹಿಟ್ಟಿಗೆ. ಅದಕ್ಕೆ ನೋಡ್ಕೊಂಡು ಕಲಿಸ್ಕೊಳ್ಳಿ. ಈಗ ನೀಟಾಗಿ ಕಲಸಾಯಿತು. ಇದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಚೆನ್ನಾಗಿ ನಾದ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ತುಪ್ಪನ, ಇಲ್ಲಾಂದರೆ ಬಟರ್ ಹಾಕ್ಕೊಳ್ಳಿ, ಒಂದು ಒಂದು ಪೀಸ್ ಬಟರ್ ಹಾಕ್ಕೊಳ್ಳಿ. ಚೆನ್ನಾಗಿ ಎತ್ತಿಟ್ಬಿಡಿ ಒಂದು ಮೂವತ್ತು ನಿಮಿಷ, ಅಂದರೆ ಒಂದು ಹಾಫ್ ಆನ್ ಅವರ್ ಎತ್ತಿಟ್ಬಿಡಿ. ಬಟ್ಟೆ ಮೇಲೆ ಕವರ್ ಮಾಡಿ, ಅದೆಲ್ಲನೂ ಇದಾಗಬಾರ್ದು, ಒಣಗಬಾರ್ದು. ಹಾಗಾಗಿ ನೋಡಿ ರೈಸ್ ಆಗಿದೆ. ಇದನ್ನು ಗಂಜಿ ಬಸಿಬಿಟ್ಟು ಈಗ ಹುಣಸೆಹಣ್ಣು ರಸಕ್ಕೆ ನಾವು ರೆಡಿ ಮಾಡ್ಕೊಳ್ಳೋಣ. ಎರಡು ಟೊಮೊಟೊ ತೊಗೊಂಡಿದ್ದೀನಿ, ಅರ್ಧ ನಿಂಬೆಹಣ್ಣು ಸೈಜಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ನೀರು ಬಂದುಬಿಟ್ಟು ಒಂದು ಚೊಂಬಷ್ಟು, ಅಂದರೆ ಎರಡು ಲೋಟ ನೀರು, ಬೆಳ್ಳುಳ್ಳಿ ಒಂದು, ಹಸಿಮೆಣ್ಸಿನ್ಕಾಯಿ ಒಂದು ಐದು ತೊಗೊಂಡಿದ್ದೀನಿ. ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ತೊಗೊಂಡಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಅರ್ಧ ಸ್ಪೂನು ಉಪ್ಪು ಹಾಕಿದ್ದೀನಿ. ಅದನ್ನ ಬೇಕಿಟ್ಬಿಟ್ಟೆ ಆಲ್ರೆಡಿ. ಇವಾಗ ನೋಡಿ, ಇದು ಹಿಟ್ಟು ಕಲಸಿದ್ವಲ್ಲ, ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಸ್ಮೂತಾಗಿದೆ. ಇದನ್ನು ಚೆನ್ನಾಗಿ ನಾದಿ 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 ನಾವು ಡೋನಟ್ ಮಾಡ್ಕೊಳಕ್ಕೆ ಲಟ್ಟಿಸ್ಕೊಳ್ಳೋಣ ನೀಟಾಗಿ. ಡೋನಟ್ ಮಾಡೋದು ಶೇಪು ನಿಮ್ಮ ಹತ್ರ ಇಲ್ಲ ಅಂದರೆ ನಾವು ಬಟ್ಲಲ್ಲಿ ಇಲ್ಲಾಂದರೆ ಟಿಫನ್ ಬಾಕ್ಸಲ್ಲಿ ನೀವು ಮಾಡ್ಕೋಬೋದು. ಅದು ಶೇಪ್ ಮಾಡೋದೇ ಬೇಕಂತ ಏನಿಲ್ಲ, ಆರಾಮಾಗಿ ಮನೇಲೇ ಮಾಡ್ಬೋದು. ಆದಷ್ಟು ಮಕ್ಕಳಿಗೆ ಮನೇಲೇ ಮಾಡಿಕೊಡಿ. ಚಿಕ್ಕ ಮಕ್ಕಳಲ್ವಾ, ತುಂಬ ಕೆಮಿಕಲ್ ಹಾಕಿರ್ತಾರೆ ಆಚೆ ಕಡೆ, ಅದಕ್ಕೋಸ್ಕರ ನಮ್ಮ ಮನೇಲೇ ಜಾಸ್ತಿ ಮಗುಗೆ ಮಾಡಿಕೊಡ್ತೀನಿ. ಆದಷ್ಟು ಮನೇಲೇ ಮಾಡಿಕೊಡಿ, ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಚೆನ್ನಾಗಿ ತಿಂತಾರೆ. ಅವ್ರಿಗೂ ಇನ್ನೂ ಏನಾದ್ರು ಇಷ್ಟ ಆದರೆ ಕೇಳ್ತಾ ಇರ್ತಾರೆ ಮಾಡಿಕೊಡಿ ಅಂತ. ನನ್ನ ಮಗಳಿಗೆ ಈ ಥರ ಕೇಕು, ಬ್ರೆಡ್ಡು, ಬೇಕ್ರಿ ಐಟಮ್ಸ್ ಎಲ್ಲ ಇಷ್ಟ, ಬಿಸ್ಕೆಟ್ಸ್ ಎಲ್ಲ ಇಷ್ಟ. ಫ್ರೀ ಇದ್ದಾಗ ಅವಳಿಗೇನಾದರೂ ಅವಳಿಗೋಸ್ಕರ ಏನಾದರೂ ಮಾಡ್ತಾಯಿರ್ತೀನಿ. ನನಗೂ ಇಷ್ಟ ಕುಕ್ಕಿಂಗ್ ಮಾಡೋದಂದರೆ ತುಂಬ. ಹಾಗಾಗಿ ನೋಡಿ, ಈಗ ಅದನ್ನು ನಡ್ಸ್ಕೊತಾ ಇದ್ದೀನಿ. ಚಪಾತಿ ಹಿಟ್ಟಲ್ಲಿ ನಡ್ಸ್ಕೊಳ್ಳಿ. ಸೈಜ್ ಬಂದುಬಿಟ್ಟು ಪೂರಿ ಸೈಜ್ ಅಷ್ಟು ಸೈಜ್ ಇರಲಿ ಸಾಕು. ಹಿಟ್ಟನ್ನು ನಡ್ಸ್ಕೊಂಡ್ಬಿಟ್ಟು ಪೂರಿ ಸೈಜು ಶೇಪಲ್ಲಿ, ಅಂದರೆ ಅಷ್ಟು ದಪ್ಪ ಇದ್ದರೆ ಸಾಕು. ಇದನ್ನು ನಡ್ಸ್ಕೊಳ್ಳಿ. ನಟ್ಟಿಸ್ಕೊಂಡ್ಬಿಟ್ಟು ತುಂಬ ತೆಳ್ಳಗೆ ನಟ್ಸ್ಕೊಬೇಡಿ, ಅದು ನೀಟಾಗಿ ಉಬ್ಕೊಂಡು ಬರೋಲ್ಲ. ಹಾಗಾಗಿ ನಟ್ಟಿಸ್ಕೊಂಡು ಈ ಥರ ಶೇಪ್ ಮಾಡ್ಕೊಳ್ಳೋಣ. ಈಗ ಶೇಪಲ್ಲಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ನಾನು ಒಂದು ಬಟ್ಲು ತೊಗೊಂಡಿದ್ದೀನಿ. ಅದಕ್ಕೆ ಇದು ವಿನೆಗರ್, ವೆನಿಲಾ ಎಸೆನ್ಸ್ ಬರುತ್ತಲ್ಲ, ಅದ್ರದ್ದು ಕ್ಯಾಪ್ ಹಾಕ್ಬಿಟ್ಟು ನೀಟಾಗಿ ಸೆಂಟ್ರಲ್ಲಿ ಹೋಲ್ ಮಾಡಿದ್ದೀನಿ ಅಷ್ಟೇ. ಎಲ್ಲನೂ ನಾನು ಹೀಗೆ ಮಾಡಿಕೊಂಡೆ. ನಂತರ ಡೋನಟ್ ಮಾಡೋದು ಶೇಪ್ದಿಲ್ಲ, ತೊಗೊಂಡಿಲ್ಲ, ಹಾಗಾಗಿ ತೋರ್ಸೋಕ್ಕೋಸ್ಕರ ಹೀಗೆ ಮಾಡ್ತಾಯಿದ್ದೀನಿ. ಬಾಕ್ಸು, ಟಿಫನ್ ಬಾಕ್ಸ್ ಇರುತ್ತಲ್ಲ, ಅದರಲ್ಲೂ ಮಾಡ್ಕೊಬೋದು. ನಿಮ್ಗೆ ಯಾವ ಸೈಜ್ ಬೇಕು, ಚಿಕ್ಕದು ದೊಡ್ಡದು ಯಾವ್ದು ಬೇಕಾದ್ರೂ ಮಾಡ್ಕೊಬೋದು. ಈ ಥರನೇ ಶೇಪಲ್ಲೇ ಮಾಡ್ಕೊಳ್ಳಿ ನೀಟಾಗಿ. ಈ ಥರ ಎಲ್ಲನೂ ಮಾಡಿಟ್ಕೊಂಡ್ಬಿಟ್ಟಿದ್ದೀನಿ. ನೀಟಾಗಿ ಮಾಡಿಕೊಂಡು ಇವಾಗ ಎಣ್ಣೆ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಡಿ. ಮೀಡಿಯಮ್ ಫ್ಲೇಮಲ್ಲೇ ಮಾಡಬೇಕು ಎಲ್ಲ ಡೋನಟ್ಸನ್ನು. ಆವಾಗ ನೀಟಾಗಿ ಬೇಯ್ಕೊಂಡುತ್ತೆ ಒಳಗಡೆ ಮೇಲ್ಗಡೆ ಎಲ್ಲನೂ. ನಾನು ಇದಕ್ಕೆ ಚಾಕ್ಲೇಟ್ಗೆ ಮೇಲ್ಗಡೆ ಗಾರ್ನಿಷಿಂಗ್ ಮಾಡ್ಕೊಳಕ್ಕೆ ಡೈರಿ ಮಿಲ್ಕು ಮತ್ತು ಮಿಲ್ಕಿ ಬಾರ್ ತೊಗೊಂಡಿದ್ದೀನಿ. ಅದಿಲ್ಲ ಅಂದರೆ ಅದೂ ಯೂಸ್ ಮಾಡ್ಬೋದು, ಡಾರ್ಕ್ ಚಾಕ್ಲೇಟ್ ಬರುತ್ತೆ ಅದು ಯೂಸ್ ಮಾಡ್ಬೋದು. ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು, ನಿಮ್ಮ ಹತ್ರ ಯಾವ್ದು ಸಿಗುತ್ತೆ ಅದು ಯೂಸ್ ಮಾಡ್ಬೋದು ನೀಟಾಗಿ. ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ತಾ ಇದ್ದೀನಲ್ಲ, ಚೆನ್ನಾಗಿ ಬ್ರೌನ್ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬರ್ತಾಯಿದೆ. ನೋಡಿ, ಚೆನ್ನಾಗಿ ಬೆಂದೋಗಿದೆ. ಈಗ ಇದನ್ನ ಎತ್ತಿ ಒಂದು ತಟ್ಟೆಲಿ ಹಾಕ್ಕೊಂಡಿದ್ದೀನಿ.
ನೋಡೋದಲ್ಲ ಎಷ್ಟು ಚೆನ್ನಾಗಿ ಡೋನಟ್ಸು ಮನೇಲೆ ಈಸಿಯಾಗಿ ಮಾಡ್ಬೋದು. ಮೊಟ್ಟೆ ಇಲ್ದರೆ, ಏನು ಈಸ್ಟ್ ಇಲ್ದಿರ, ಏನೂ ಇಲ್ದಿರ ಡೋನಟ್ಸ್ ಆರಾಮಾಗಿ ಮನೇಲೆ ಮಾಡ್ಬೋದು. ಇದಕ್ಕೆ ನಾನಿದು ಮೇಲ್ಗಡೆ ಕೋಟಿಂಗ್ಗೆ ಶುಗರ್ ಪೌಡರ್ ತೊಗೊಂಡಿದ್ದೀನಿ. ಶುಗರ್ ಪೌಡರಲ್ಲಿ ಕೋಟಿಂಗ್ ಮಾಡ್ತಾಯಿದ್ದೀನಿ. ನಿಮ್ಗೆ ಬೇಕಾ ಚಾಕ್ಲೇಟು, ಮಿಲ್ಕಿ ಬಾರ್ ಅದೆಲ್ಲ ಮತ್ತು ಚಿಪ್ಸ್ ಎಲ್ಲ ಬರ್ತವೆ, ಚಾಕ್ಲೇಟ್ ಚಿಪ್ಸು ಎಲ್ಲನೂ ನಿಮ್ಗೆ ಯಾವ ಥರ ಬೇಕು ಆ ಥರ ಮಾಡ್ಕೊಬೋದು. ನೋಡಿ, ಈಗ ನಾನು ಇದಕ್ಕೆ ಚಾಕ್ಲೇಟ್ ಸಿರಪ್ ಮಾಡ್ಕೊಂಡಿದ್ದೀನಿ. ಅದು ಹೆಂಗೆ ಮಾಡಿದೆ ಅಂದರೆ, ಬಿಸಿನೀರು ಚೆನ್ನಾಗಿ ಕಾಯಿಸ್ಬಿಟ್ಟು ಅದರಲ್ಲಿ ಒಂದು ಗಾಜಿಂದು ಬಟ್ಲು ತೊಗೊಂಡ್ಬಿಟ್ಟು ಚಾಕ್ಲೇಟ್ ಹಾಕ್ಬಿಟ್ಟು ಬಿಸಿನೀರು ಕಾದಿರುತ್ತೆ, ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಕರ್ಗೋಗ್ಬಿಡುತ್ತೆ ಅಷ್ಟೇ, ಆರಾಮಾಗಿ ಮಾಡ್ಬೋದು. ನಾನು ಮೇಲುಗಡೆ ಫಸ್ಟು ಚಾಕ್ಲೇಟು ಮೇಲುಗಡೆ ಲೇಯರ್ ಹಾಕ್ಬಿಟ್ಟು ಅದ್ರ ಮೇಲುಗಡೆ ಮಿಲ್ಕಿ ಬಾರ್ ಅಂದರೆ ವೈಟು ಕ್ರೀಮ್ ಹಾಕಿದ್ದೀನಿ. ಹಾಗೆ ಎರಡು ಆ ಥರ ಮಾಡಿದೆ. ಇನ್ನೊಂದು ಇನ್ನೆರಡು ಮೇಲುಗಡೆ Milky bar white colour cream ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಚಾಕ್ಲೇಟ್ ಕ್ರೀಮ್ ಹಾಕಿದ್ದೀನಿ. ಆ ಥರ ಮಾಡಿದ್ದೀನಿ ನೋಡಿ. ಈ ಥರ ಎಷ್ಟು ಚೆನ್ನಾಗಿ ಡೋನಟ್ಸ್ ರೆಡಿಯಾಗಿದೆ ನೋಡಿ. ಅಂಗಡಿಯಲ್ಲಿ ಸಿಗೋ ಥರನೇ ರೆಸ್ಟೋರೆಂಟಲ್ಲಿ ಮಾಲ್ಗಳಲ್ಲಿ ಮಾಡ್ತಾರಲ್ಲ ಸೇಮ್ ಹಾಗೇ ಇರೋದು ಟೇಸ್ಟು. ತಿಂದರೆ ನೋಡಿ, ಸಿಂಪಲಾಗಿ ಮನೇಲೇ ಡೋನಟ್ಸ್ ಮಾಡಿಕೊಂಡು ತಿನ್ನಿ, ಮಕ್ಕಳಿಗೆ ಮಾಡಿಕೊಡಿ, ಎಂಜಾಯ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ, ತಿನ್ಬೇಕು ಅನಿಸ್ತಾಯಿದೆ ಅಲ್ಲ. ನೀವು ಟ್ರೈ ಮಾಡಿ ನೋಡಿ, ನನಗೆ ಹೇಳಿ ಫ್ರೆಂಡ್ಸ್, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಪ್ಲೀಸ್. ಹೀಗೆ ನನ್ನ ಚಾನಲ್ ನೋಡಿ, ಕಂಟಿನ್ಯೂ ಆಗಿ ನೋಡಿ, ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ತಿಂದೆ, ತುಂಬ ಕ್ರಂಚಿಯಾಗಿ ಚೆನ್ನಾಗಿ ಟೇಸ್ಟಿಯಾಗಿತ್ತು.
ಚೆನ್ನಾಗಿದ್ಯಾ ಚಿನ್ನ ಪಾಪು? ಚೆನ್ನಾಗಿದ್ಯಾ ಹೇಳು. ಬಂಗಾರ ಹೆಂಗಿದೆ? ಓಯ್ ಕ್ಯೂಟು ಚಿನ್ನಮ್ಮ, ವೈಶು, ಏಯ್ ವೈಶು ಡಾರ್ಲಿಂಗ್, ಚೆನ್ನಾಗಿದ್ಯಾ?
ಇದೇ ನನ್ನ ಮಗಳನ್ನ ಕೇಳ್ತಾ ಇದ್ದೀನಿ, ಹೇಗಿದೆ ಚಿನ್ನ ಹೇಳು ಅಂತ. ಅವಳು ತಿನ್ನೋದ್ರಲ್ಲಿ ಬ್ಯುಸಿಯಾಗಿದ್ದಾಳೆ, ಹೇಳ್ತಾ ಇಲ್ಲ. ಅದೇ ಚೆನ್ನಾಗಿದೆ ಅಂತ ಹೇಳಿದ್ಲು.
ಇಲ್ಲಿ ನೋಡಿ ಇಲ್ಲಿ, ಚೆನ್ನಾಗಿದ್ಯಾ
ಅವಳು ವೀಡಿಯೋ ಮಾಡಿದ್ರೆ ಏನೂ ರೆಸ್ಪಾನ್ಸ್ ಮಾಡಲ್ಲ, ವೀಡಿಯೋ ಮುಗಿದಾದ್ಮೇಲೆ ರೆಸ್ಪಾನ್ಸ್ ಮಾಡ್ತಾಳೆ, ಹ್ಞೂ ಅಂತಾಳೆ ಚೆನ್ನಾಗಿದೆ ಅಂತ.
ಹೇಳು, ಹೆಂಗಿದೆ?
ಈಗ ರಸ ಮಿಕ್ಕಿದ್ವಲ್ಲ, ಅದು ಚೆನ್ನಾಗಿ ಬೆಂದೋಗಿದೆ. ನಾನು ಟೊಮೊಟೊ ಬೆಳ್ಳುಳ್ಳಿ ಎಲ್ಲ ಹಾಕಿದ್ನಲ್ವ, ಅದೆಲ್ಲ ಚೆನ್ನಾಗಿ ಕಲಿಸ್ಬಿಟ್ಟು ಅದನ್ನು ಸ್ಮೂತ್ ಮಾಡಿಬಿಟ್ಟಿದ್ದೀನಿ ಚೆನ್ನಾಗಿ, ಹುಣ್ಸೆಹಣ್ಣು ಇರುತ್ತಲ್ಲ ಅದೆಲ್ಲನೂ. ಇವಾಗ ಇದಕ್ಕೆ ಜೀರಿಗೆ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಮೆಣಸು ಒಂದು ಟೇಬಲ್ ಸ್ಪೂನಷ್ಟು ಮೆಣಸು ಮೆಣಸು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಒಂದು ಎರಡು ನಿಮಿಷ ಹುರ್ಕೊಂಡ್ರೆ ಸಾಕು. ಟೂ ಮಿನಿಟ್ಸ್ ಆಯಿತು. ಇವಾಗ ಚೆನ್ನಾಗಿ ಕುಟ್ಕೊಂಡು, ಕುಟ್ಟಿಬಿಟ್ಟು ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ರುಬ್ಬೋಕ್ಕಿಂತ. ಎಲ್ಲನೂ ಆದಷ್ಟು ಕುಟ್ಟಿ ಪುಡಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಒಗ್ಗರಣೆ ಹಾಕ್ಕೊತಿದ್ದೀನಿ. ಆಲ್ರೆಡಿ ನಾನು ಐದು ಮೆಣಸಿನ್ಕಾಯಿ ಹಾಕಿದ್ರಿಂದ ಖಾರ ಜಾಸ್ತಿನೇ ಇರುತ್ತೆ ಸ್ವಲ್ಪ, ಹಾಗಾಗಿ ನಾನು ಒಗ್ಗರಣೆಗೆ ಮೆಣಸಿನ್ಕಾಯಿ ಏನು ಹಾಕ್ತಾಯಿಲ್ಲ. ಬರೀ ಎಣ್ಣೆ, ಸ್ವಲ್ಪ ಸಾಸಿವೆ, ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ ಅಷ್ಟೇ.
ನೋಡಿದ್ರಲ್ಲ, ಸಿಂಪಲ್ಲಾಗಿ ರಸಮ್ ರೆಡಿ ಆಯಿತು. ಒಂದು ಹತ್ತು ನಿಮಿಷ ಸಾಕು ರಸಮ್ ಮಾಡೋಕ್ಕೆ. ನೋಡಿ, ಎಲ್ಲ ಆಯಿತು. ಇವು ಚೆನ್ನಾಗಿ ಕುದಿಯೋಕೆ ಇಟ್ಬಿಟ್ಟು ಲಾಸ್ಟಲ್ಲಿ ಇದಕ್ಕೆ ಜೀರಾ ಪೌಡರ್ ಹಾಕ್ಬಿಟ್ರೆ ಆಯಿತು. ಕುದ್ದಾದ್ಮೇಲೆ ಆಫ್ ಮಾಡಿಬಿಡಿ. ಇದಕ್ಕೆ ರಸಮ್ಗೆ ಯಾವಾಗಲೂ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಡಿ, ಅಷ್ಟೇ, ರಸಮ್ ರೆಡಿ ಆಯಿತು. ಈ ಅನ್ನ ರಸಮ್ಗೆ ಯಾವಾಗಲೂ ರೇಸನ್ ರಸಮ್ಗೆ ಹಪ್ಪಳ ಚೆನ್ನಾಗಿರುತ್ತೆ. ಹಪ್ಪಳ ಅಂದರೆ ಟೇಸ್ಟೇ ಇರೋಲ್ಲ. ಎಷ್ಟು ಚೆನ್ನಾಗಿದೆ, ನೀವು ಟ್ರೈ ಮಾಡಿ ನನಗೆ ಹೇಳಿ.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನೋಡ್ತಾ ಇರಿ. ಹೇಳು thank you ಎಲ್ಲರೂ ನೋಡಿದ್ದಕ್ಕೆ. ನನ್ನ ಚಾನಲ್ ಹೇಳ್ಬೇಕು. Thank you ಹೇಳು, <laughs> ಸಬ್ಸ್ಕ್ರೈಬ್ ಮಾಡಿ ಹೇಳು.